ಸರ್ ನಮಸ್ಕಾರ sathish ಸರ್. ಈಗ ನೀವು ನಮಸ್ಕಾರ.
ನಮಸ್ಕಾರ.
ನೀವು ಕಳೆದ ಎಪಿಸೋಡ್ಸಲ್ಲಿ ಇಂಗ್ಲೀಷ್ನಲ್ಲಿ ನೀವು ಸ್ವಲ್ಪ ಇದು ಕೊಟ್ಟಿದ್ರಿ, ascent descent and ascent of souls ಅಂತ.
ಓಕೆ
ಸೊ ಪ್ರೇಕ್ಷಕರು ಬಂದು ತುಂಬ ಅಸೆಂಟ್ ಆಫ್ ಇದು ಕನ್ನಡದಲ್ಲೇ ಅದನ್ನೇ ಮಾತಾಡಿ ಅಂತ ಹೇಳಿದ್ದಾರೆ.
ಓಕೆ
ಅಂದರೆ ನಮ್ಮ ಆತ್ಮಗಳು ಎಲ್ಲಿಂದ ಬಂದವು, ಇಲ್ಲಿ ಇಲ್ಲಿ ಅವು ಕೆಲಸ ಏನು, ಮತ್ತು ಹೇಗೆ ಹೋಗ್ತವೆ, ಅದು ಹೋಗೋದು ಎಷ್ಟು ಸು ಹೋಗೋ ಮಾರ್ಗ ಈಸಿನಾ ಸುಲಭನಾ, ಮಧ್ಯದಲ್ಲಿ ಏನೇನು ಅಡೆತಡೆಗಳಿರ್ತವೆ, ಇದ್ರ ಬಗ್ಗೆ ಸ್ವಲ್ಪ ಡೀಟೇಲಾಗಿ ಹೇಳಿದ್ರೆ
ಹ್ಞೂ
ಹೆಲ್ಪ್ ಆಗುತ್ತೆ.
ನಮಸ್ತೆ ಎಲ್ಲರಿಗೆ. ಶ್ರೀ ಗುರುಭ್ಯೋ ನಮಃ. amara amara amara. ಈ descent of athma and ascent of athma ಬಂದ್ಬಿಟ್ಟು ಎಲ್ಲರೂ ತಿಳ್ಕೋಬೇಕು. This is basic for every individual. ಅವರು ಇದನ್ನು ತಿಳ್ಕೋಬೇಕು, ಯಾವ ಥರ ನಾವು ಸೃಷ್ಟಿಯಾಗಿದ್ವಿ, ಯಾರು ನಮ್ಮನ್ನು ಸೃಷ್ಟಿ ಮಾಡಿದ್ದು ಅಂತ. ಎಲ್ಲದಕ್ಕಿಂತ ಮೊದಲು ಬಂದ್ಬಿಟ್ಟು ಪರಬ್ರಹ್ಮ, ಅವರೇ ಸುಪ್ರೀಂ ಗಾಡ್ ಜಗದೀಶ್ ಅಂತ. ಅವ್ರು ಬಂದ್ಬಿಟ್ಟು ಪರಬ್ರಹ್ಮ ಲೋಕದಲ್ಲಿದ್ದಾರೆ. ಅದು ಲಾಸ್ಟ್ ಟೈಮ್ ನಿಮಗೆಲ್ಲ ವಿವರ ಕೊಟ್ಟಿದ್ದೀನಿ ಲಾಸ್ಟ್ ಎಪಿಸೋಡ್ನಲ್ಲಿ, ಹೆಂಗೆ ಪರಬ್ರಹ್ಮ ಲೋಕ ಇತ್ತು ಅಂತ. ಪರಬ್ರಹ್ಮ ಬಂದ್ಬಿಟ್ಟು ಅವರು ಒಂದು ವಿಲ್ನಿಂದ ಅವರು ಆತ್ಮಗಳನ್ನು ಕ್ರಿಯೇಟ್ ಮಾಡಿದ್ರು. ಮಿಲಿಯನ್ಸ್ ಆ್ಯಂಡ್ ಟ್ರಿಲಿಯನ್ಸ್ ಆಫ್ ಆತ್ಮಗಳು ಕ್ರಿಯೇಟ್ ಮಾಡಿದ್ರು. ಒಂದು ಸತಿ ಏನಾಯಿತು, ಕೆಲವು ಆತ್ಮಗಳು ಕೆಳಗಡೆ ಬಂದು ಅನುಭವ ಪಡ್ಕೊಂಡು ವಾಪಸ್ ಬಂದರು. ಅವ್ರು ಬಂದು ಮಿಕ್ಕಿದ ಆತ್ಮಗಳಿಗೆಲ್ಲ ಹೇಳ್ತಾಯಿದ್ರು, ಈ ಥರ ಭೂಲೋಕ ತುಂಬ ಚೆನ್ನಾಗಿದೆ, ನಾವು ಹೋಗಿ ಬಂದ್ವಿ, ನೀವು ಒಂದು ಸತಿ ಹೋಗಿ ಬನ್ನಿ ಅಂತ. ಅದನ್ನು ಕೇಳಿಕೊಂಡು ಕೆಲವು ಆತ್ಮಗಳು ಏನು ಮಾಡಿದ್ರು, ಅವರು ಡಿಸೈಡ್ ಮಾಡಿಕೊಂಡ್ರು ಈ ಥರ ನಾವು ಹೋಗೋಣ ಅಂತ. ಅವ್ರೇನು ಮಾಡಿದ್ರು, ಏಳು ಗೈಡ್ಸ್ನ ಚೂಸ್ ಮಾಡಿದ್ರು. ಮಾಡಿಬಿಟ್ಟು ಅವ್ರಿಗೆ ಹೇಳಿದ್ರು, ನೀವು ಹೋಗ್ಬಿಟ್ಟು ಪರಬ್ರಹ್ಮ ಹತ್ರ ಮಾತಾಡಿ, ಮಾತಾಡ್ಬಿಟ್ಟು ಈ ಥರ ಅವ್ರ ಅವ್ರ ಹತ್ರ ಪರ್ಮಿಷನ್ ಇಸ್ಕೊಂಡು ನಾವು ಭೂಲೋಕಕ್ಕೆ ಹೋಗಿ ಅನುಭವ ಪಟ್ಕೊಂಡು ವಾಪಸ್ ಬರೋಣ ಅಂತ. ಸರಿ ಅಂತ ಆ ಏಳು ಗೈಡ್ಸು ಅವ್ರು ಹೋಗಿ ಪರಬ್ರಹ್ಮ ಹತ್ರ ಕೇಳ್ತಾರೆ, ಈ ಥರ ಇವರೆಲ್ಲ ಕೇಳಿದ್ದಾರೆ ಆತ್ಮಗಳು ಹೋಗ್ಬೇಕಂತ, ನೀವು ದಯವಿಟ್ಟು ನಮಗೆ ಅಪ್ಪಣೆ ಕೊಡಿ ಅಂತ. ಆವಾಗ ಪರಬ್ರಹ್ಮ ಹೇಳ್ತಾರೆ, ಇಲ್ಲ ಇಲ್ಲ ಬೇಕಾಗಿಲ್ಲ, ನೀವೆಲ್ಲ ಏನು ಅನುಭವ ನನ್ನ ಕ್ರಿಯೇಷನಲ್ಲಿ ಆಗ್ತಾಯಿದೆಯೋ ಅದೆಲ್ಲ ನೀವು ಇಲ್ಲೇ ಆಗ್ತಾಯಿದ್ದೀರ. ಏಕೆಂದರೆ ಪರಬ್ರಹ್ಮ ಬಂದು ಅವ್ರು ಬಂದು ಒಂದು ಕಾರ್ ವಿಂಡ್ಶೀಲ್ಡ್ ಥರ, ಅದ್ರ ಮೇಲೆ ಈ ಹನಿಗಳು ಹೆಂಗಿದೆ ಆ ಥರ ಆತ್ಮಗಳಿದೆ. ಸೊ the experience ಬಂದ್ಬಿಟ್ಟು ಸೈಮಿಲ್ಟೇನಿಯಸ್ ಆಗ್ತದೆ, ಬೇಡ ನೀವು ಹೋಗ್ಬಿಡಿ ಅಂತ. ಸರಿ ಅಂತ ಈ ಗೈಡ್ಸ್ ಬಂದು ವಾಪಸ್ ನಮ್ಗೆ ಮಿಕ್ಕಿದ ಆತ್ಮಗಳಿಗೆ ಹೇಳ್ತಾರೆ, ಈ ಥರ ಅವರು ಒಪ್ಪಿಲ್ಲ ಅಂತ. ಬಟ್ ಈ ಆತ್ಮಗಳೇನು ಹೇಳ್ತಾರೆ, ಇಲ್ಲ ಇಲ್ಲ ನಾವು ಪರ್ಸ್ನಲಾಗಿ ಹೋಗಬೇಕು, ನಾವು ಅನುಭವ ಪಡಲೇಬೇಕು, ದಯವಿಟ್ಟು ಇನ್ನೊಂದು ಸತಿ ಹೋಗಿ ಕೇಳಿ ಅಂತ. ತಿರ್ಗಾ ಈ ಸೆವೆನ್ ಗೈಡ್ಸ್ ಏನು ಮಾಡ್ತಾರೆ, ಹೋಗ್ಬಿಟ್ಟು ಪರಬ್ರಹ್ಮ ಅವ್ರ ಹತ್ರ ತಿರ್ಗಾ ಕೇಳ್ತಾರೆ, ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಆವಾಗ ಪರಬ್ರಹ್ಮ ಹೇಳ್ತಾರೆ, ಆಯಿತು ನಾನು ಪರ್ಮಿಷನ್ ಕೊಡ್ತೀನಿ, ಹೋಗಿ ಬನ್ನಿ. ಈ ಸೆವೆನ್ ಗೈಡ್ಸ್ಗೆ ಅವರು ಸ್ಪೆಷಲ್ ಪವರ್ಸ್ ಕೊಡ್ತಾರೆ. ಕೊಟ್ಬಿಟ್ಟು ಒಂದು ಜವಾಬ್ದಾರಿ ಕೊಡ್ತಾರೆ, ನೀವು ಇವ್ರನ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ವಾಪಸ್ ಕರ್ಕೊಂಡು ಬೇಕು, ಕರ್ಕೊಂಡು ಬರಬೇಕು, ಯಾವ ಸ್ಥಿತಿನಲ್ಲಿ ನೀವು ಕರ್ಕೊಂಡು ಹೋಗ್ತೀರೋ ಅದೇ ಸ್ಥಿತಿನಲ್ಲಿ ಅಂತ.
ಇನ್ನೊಂದು ಏನು ಹೇಳ್ತಾರೆ, ಇವಾಗ ನೀವು ನಮ್ಮ ನನ್ನ ಲೋಕದಿಂದ ನೀವು ಆಚೆ ಹೋಗ್ತಾ ಇದ್ರೆ ಕೆಳಗಡೆ ಅದು ಅಟ್ಮಾಸ್ಫಿಯರ್ ಬೇರೆ, ವಾತಾವರಣ ಬೇರೆ. ಅದಕ್ಕೆ ನೀವು ಬಂದ್ಬಿಟ್ಟು ಒಂದು ಕೋಶ ಹಾಕೋಬೇಕು. ಇವಾಗ ನಾವು ಇಲ್ಲಿಂದ ಹಿಮಾಲಯಸ್ಗೆ ಹೋದರೆ ಹೆಂಗೆ ನಾವು ವಿಂಟರ್ ಸೂಟ್ ಹಾಕ್ಕೊಳ್ತೀರೋ ಆ ಥರ ಅವರು ಆನಂದಮಯ ಕೋಶ ಕೊಡ್ತಾರೆ. ಆನಂದಮಯ ಕೋಶ ಧರಿಸ್ಕೊಂಡು ನಾವೆಲ್ಲ ಕೆಳಗಡೆ ಇಳಿತೀವಿ ಪರಬ್ರಹ್ಮ ಲೋಕದಿಂದ ದೇವಿ ಲೋಕಕ್ಕೆ. ಈ ಆನಂದಮಯ ಕೋಶ ಹಾಕ್ಕೊಂಡಿದ್ರೆ ಏನಾಗ್ತದೆ, ನಮ್ಮ ವಿಷನ್ನು ಸ್ವಲ್ಪ ಕಡಿಮೆ ಆಗ್ತದೆ, ಹಂಡ್ರೆಡ್ ಪರ್ಸೆಂಟ್ ವಿಷನು ರೆಡ್ಯೂಸ್ ಆಗ್ತದೆ. ಸೊ ದೇವಿ ಲೋಕದಲ್ಲಿ ಬಂದು ನಾವು ಸ್ವಲ್ಪ ದಿವಸ ಇದ್ಬಿಟ್ಟು ಅನುಭವಿಸ್ಬಿಟ್ಟು ನಾವು ಸೆವೆನ್ ಗೈಡ್ಸ್ ಕೇಳ್ತೀವಿ, ಆಯಿತು ನಾವು ಇನ್ನು ಕೆಳಗಡೆ ಹೋಗೋಣ ಅಂತ. ಈ ಸೆವೆನ್ ಗೈಡ್ಸ್ ಹೊಟ್ಬಿಟ್ಟು ತಾಯಿ ಹತ್ರ ಪರ್ಮಿಷನ್ ಕೇಳ್ತಾರೆ. ಆಮೇಲೆ ಆಕೆ ಏನು ಹೇಳ್ತಾರೆ, ಸರಿ ನೀವೆಲ್ಲ ಹೋಗಿ, ಆದರೆ ಇನ್ನೊಂದು ಇಲ್ಲಿಂದ ಇನ್ನೊಂದು ಕೋಶ ಹಾಕ್ಕೊಳ್ಳಿ, ನಿಮಗೆ ಅದು ನೆಸೆಸಿಟಿ ಅಂತ. ಅವರು ವಿಜ್ಞಾನಮಯ ಕೋಶ ಕೊಡ್ತಾರೆ, ಅದೇ ನಮಗೆ ಬುದ್ಧಿ ಇಂಟಲೆಕ್ಟ್ ಕೊಡೋದು. ಅಲ್ಲಿಂದ ನಾವು ಕೈಲಾಸಕ್ಕೆ ಬರ್ತೀವಿ. ಅಲ್ಲಿ ಸ್ವಲ್ಪ ದಿವಸ ಅನುಭವ ಮಾಡಿಬಿಟ್ಟು ಅದೇ ಥರ ಪರ್ಮಿಷನ್ ಇಸ್ಕೊಂಡು ಕೆಳಗಡೆ ವೈಕುಂಠಕ್ಕೆ ಬರ್ತೀವಿ. ವೈಕುಂಠದಲ್ಲಿ ಅಲ್ಲೇ ಇದ್ಬಿಟ್ಟು ಕೆಲವು ದಿವಸ ಇದ್ಬಿಟ್ಟು ಅಲ್ಲಿಂದ ಮಹಾವಿಷ್ಣು ಮಹಾಲಕ್ಷ್ಮಿ ಹತ್ರ ಅಪ್ಪಣೆ ಇಸ್ಕೊಂಡು ಕೆಳಗಡೆ ಬ್ರಹ್ಮಲೋಕಕ್ಕೆ ಬರ್ತೀವಿ. ಬ್ರಹ್ಮಲೋಕಕ್ಕೆ ಬರುವಾಗ ಚತುರ್ಮುಖ ಬ್ರಹ್ಮ, ಪರಬ್ರಹ್ಮಕ್ಕೂ ಚತುರ್ಮುಖ ಬ್ರಹ್ಮಕ್ಕೂ ತುಂಬ ವ್ಯತ್ಯಾಸ ಇದೆ. ಪರಬ್ರಹ್ಮನೇ ಚತುರ್ಮುಖ ಬ್ರಹ್ಮನ ಸೃಷ್ಟಿ ಮಾಡಿದ್ದು, ಎಲ್ಲರೂ ತಪ್ಪು ತಿಳ್ಕೊಡ್ತಾರೆ. ಸರಿ, ಇಲ್ಲಿ ಬಂದ ಮೇಲೆ ಚತುರ್ಮುಖ ಬ್ರಹ್ಮ ಹೇಳ್ತಾರೆ, ನೀವು ಇಲ್ಲಿಂದ ಮನೋವತಿ ನಗರ ಅಂತ ಒಂದು ಜಾಗ ಇದೆ, ಅಲ್ಲಿ ಹೋಗಿ ಅಲ್ಲಿ ಒಬ್ರು ಇದ್ದಾರೆ ಡಿಪಾರ್ಟ್ಮೆಂಟು ಹೆಡ್ಡು, ಅವರು ನಿಮಗೆಲ್ಲ ಅನುಕೂಲ ಮಾಡಿಕೊಡ್ತಾರೆ. ಸೊ ಎಲ್ಲರೂ ನಾವು ಅಲ್ಲಿ ಹೋಗ್ತೀವಿ. ಅಲ್ಲಿ ಹೋಗಿದ್ದು ಅವರು ನಮ್ಮನ್ನು ಸ್ವಾಗತ ಮಾಡಿಬಿಟ್ಟು ಅವ್ರು ಹೇಳ್ತಾರೆ, ನೋಡಿ ಇಷ್ಟು ತನಕ ನೀವು ಈ ಥರ ಇದ್ರಿ, ಇನ್ಮೇಲೆ ನೀವು ಕೆಲವು ರೂಲ್ಸ್ ಫಾಲೋ ಮಾಡಬೇಕು. ನೀವು ಇಲ್ಲಿ ಬಂದ್ಬಿಟ್ಟು ನೀವು ನಿಮ್ಮ ಸೆಕ್ಸ್ನ ನೀವು ಡಿಸೈಡ್ ಮಾಡಬೇಕು. ನೀವು ಗಂಡಸ ಇಲ್ಲ ಹೆಂಗಸ, ಮೇಲ್ ಆರ್ ಫೀಮೇಲ್ ನೀವು ಡಿಸೈಡ್ ಮಾಡಬೇಕು. ಆಮೇಲೆ ನೀವು ಬಂದ್ಬಿಟ್ಟು ನಿಮ್ಮ ಪಾರ್ಟ್ನರ್ಸ್ ನೀವು ಇಲ್ಲೇ ಚೂಸ್ ಮಾಡಬೇಕು, ಒಬ್ಬರ ಇಬ್ಬರ ಅಂತ. ಎಲ್ಲರೂ ಕಾಮನ್ನಾಗಿ ಏನು ಮಾಡ್ತಾರೆ, ಬ್ರಹ್ಮ ಬರೆದಿದ್ದು ಫೇಟು ಆ ಥರ ಹೇಳ್ತಾರೆ. ಇಲ್ಲ, ಇದೆಲ್ಲ ನಾವೇ ನಾವು ಡಿಸೈಡ್ ಮಾಡಿ ಮಾಡ್ಕೊಂಡಿದ್ದು. ಇದು ಸತ್ಯ ಯಾರಿಗೂ ಗೊತ್ತಾಗಲ್ಲ, ಎಲ್ಲ ಅನರ್ಥ ಮಾಡಿಬಿಟ್ಟಿದ್ದಾರೆ. ಸೊ ನಾವೇ ಮೇಲಾಗಿ ಚೂಸ್ ಮಾಡೋದು, ಫೀಮೇಲಾಗಿ ಚೂಸ್ ಮಾಡೋದು, ಒಬ್ಬರು ಪಾರ್ಟ್ನರ, ಇಬ್ಬರು ಪಾರ್ಟ್ನರ, ಮೂರು ಪಾರ್ಟ್ನರ್ ಅಂತ. ಸೊ ಅಲ್ಲಿ ನಾವು ಚೂಸ್ ಮಾಡ್ಕೊಳ್ತೀವಿ male or female plus number of partners. ಆಮೇಲೆ ಅಲ್ಲಿ ಬಂದ್ಬಿಟ್ಟು ಮನೋನ್ಮಯ ಕೋಶ ಕೊಡ್ತಾರೆ, ಮೂರನೇ ಕೋಶ. ಆ ಮನೋನ್ಮಯ ಕೋಶ ಸ್ಪೆಷಾಲಿಟಿ ಏನಂದರೆ, ಅದ್ನಲ್ಲಿ ಮನುಷ್ಯ ಬಂದು ಇಲ್ಲಿ ಆತ್ಮ ಬಂದು ಹುಟ್ಟುತ್ತದಲ್ಲ ಭೂಲೋಕದಲ್ಲಿ, ಅವರೊಂದು ಬ್ಲೂ ಪ್ರಿಂಟು ಅದ್ಮೇಲೆ ಇರ್ತದೆ. ಇವಾಗ ಮನೆ ಕಟ್ಟುವಾಗ ಹೆಂಗೆ ಬ್ಲೂ ಪ್ರಿಂಟ್ ಪ್ಲ್ಯಾನ್ ಮಾಡ್ತೀರೋ ಅದೇ ಥರ. ಆಮೇಲೆ ಮನೋನ್ಮಯ ಕೋಶ ಸ್ಪೆಷಾಲಿಟಿ ಏನಂದರೆ, ಆತ್ಮಕ್ಕೆ ಎಷ್ಟು ಅನುಭವ ಬೇಕೋ ಅಷ್ಟೇ ಅದನ್ನು ಆತ್ಮಕ್ಕೆ ಕೊಡ್ತದೆ, ಮಿಕ್ಕಿದ್ದನ್ನು ರಿಜೆಕ್ಟ್ ಮಾಡ್ತದೆ. ಮಾಡಿಬಿಟ್ಟು ಅದು ಮನೋನ್ಮಯ ಕೋಶ ಮೇಲೆ ಕೋಟ್ ಆಗ್ಬಿಡ್ತದೆ ಅದು. ಸೊ ಅದೆಲ್ಲ ತಗೊಂಡು ನಾವು ಅಲ್ಲಿಂದ ಕೆಳಗೆ ಬರ್ತೀವಿ. ಬಂದಮೇಲೆ ವಿ ನಾವು ಸತ್ಯಲೋಕಕ್ಕೆ ಬರ್ತೀವಿ. ಸತ್ಯಲೋಕದಲ್ಲಿ ಅಲ್ಲಿ ಇರಲ್ಲ, ಅಲ್ಲಿ ಶನಿ ಭಗವಾನ್ ಅವರೇ ಅಧಿಪತಿ. ಅವರು ಒಂದು ಸ್ಟ್ಯಾಂಪ್ ಹಾಕಿ, ಈಗ ವಿ ನಾವು ಬೇರೆ ಕಂಟ್ರಿಗೆ ಹೋದರೆ ವೀಸಾ ಹೆಂಗೆ ಸ್ಟ್ಯಾಂಪ್ ಮಾಡಿದ್ರೆ ಆ ಥರ ಮಾಡಿಬಿಟ್ಟು ಅಲ್ಲಿಂದ ನೆಕ್ಸ್ಟ್ ನಾವು ತ ತಪೋಲೋಕಕ್ಕೆ ಬರ್ತೀವಿ. ಅಲ್ಲಿ ಶುಕ್ರ ಭಗವಾನು, ನೆಕ್ಸ್ಟು ಜನಲೋಕ ಬೃಹಸ್ಪತಿ, ನೆಕ್ಸ್ಟ್ ಮಹರ್ಲೋಕ ಬುಧ, ನೆಕ್ಸ್ಟ್ ಸುವರ್ಲೋಕ ಮಂಗಳ, ನೆಕ್ಸ್ಟು ಭೂರ್ಲೋಕ ಚಂದ್ರ. ಈ ಥರ ಎಲ್ಲರೂ ಸ್ಟ್ಯಾಂಪ್ ಮಾಡಿಕೊಂಡು ಬರ್ತೀವಿ. ಈ ಸ್ಟ್ಯಾಂಪ್ಸ್ ಏನಾಗ್ತದೆ, ನಾವು ಬಂದ ಮೇಲೆ ಇಲ್ಲಿ ಹುಟ್ಟಿದ ಮೇಲೆ ಅದೇ ನಮ್ಮ ಆರು ಚಕ್ರಗಳಾಗೋದು. ಮೂಲಾಧಾರ ಚಕ್ರ, ಮಣಿ ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ, ಅನಾಥ ಚಕ್ರ, ವಿಶುದ್ಧಿ ಚಕ್ರ, ಆಗ್ನೇಯ ಚಕ್ರ ಅಂತ ಈ ಆರು ಚಕ್ರಗಳು ಅದೇ ಕನ್ವರ್ಟ್ ಆಗೋದು. ಬಂದ ಮೇಲೆ ನೆಕ್ಸ್ಟು ನಾವು ಇಳಿತೀವಿ, ಭೂಲೋಕಕ್ಕೆ ಬರ್ತೀವಿ. ಒಂದು ಐ ಸ್ವಲ್ಪ ಐವತ್ತು ಸಾವಿರ ಹೈಟ್ನಲ್ಲಿ ಬರುವಾಗ ನಮ್ಮ ಕೈನಲ್ಲಿ ಕೆಳಗಡೆ ಇಳಕ್ಕಾಗಿಲ್ಲ. Because ಏನಾಗ್ತದೆ, ಇಷ್ಟು ತನಕ ನಾವೆಲ್ಲ ಡಿವೈನ್ ಮ್ಯಾಟ್ರನ್ನ ನಾವು ಹಾಕ್ಕೊಂಡಿದ್ವಿ ಕೋಶಗಳು, ಅದು ವೆಯ್ಟ್ಲೆಸ್ಸು. ವೆಯ್ಟ್ ಇದ್ರೇ ಕೆಳಗಡೆ ಹೋಗೋಕ್ಕೆ ಗ್ರಾವಿಟಿ ನಮ್ಮ ಭೂಲೋಕದಲ್ಲಿ. ಸೊ ಆವಾಗ ಈ ಸೆವೆನ್ ಗೈಡ್ಸ್ ಏನು ಮಾಡ್ತಾರೆ, ಪರಬ್ರಹ್ಮನ ಧ್ಯಾನಿಸ್ತಾರೆ. ಅವರು ಹೇಳ್ತಾರೆ, ನೀವು ಇಂದ್ರನ ಕರೀರಿ ಅಂತ. ಸೊ ಈ ಏಳು ಗೈಡ್ಸ್ ಏನು ಮಾಡ್ತಾರೆ, ಇಂದ್ರದೇವನ ಕರೀತಾರೆ. ಇಂದ್ರದೇವ ಬರ್ತಾರೆ, ಬಂದ್ಬಿಟ್ಟು ತಿಳ್ಕೊಳ್ತಾರೆ ಏನು ಸಮಸ್ಯೆ ಅಂತ. ಸರಿ ಬನ್ನಿ ಅಂತ ಎಲ್ಲರನ್ನ ಕರ್ಕೊಂಡು ಯಮಲೋಕಕ್ಕೆ ಹೋಗ್ತಾರೆ. ಅಲ್ಲಿ ಯಮಧರ್ಮರಾಜ ನೋಡ್ಬಿಟ್ಟು ಅವ್ರು ಯಮಧರ್ಮರಾಜ ಇರ್ತಾರೆ, ಬನ್ನಿ ಅಂತ ಚಿತ್ರಗುಪ್ತ ಎಲ್ಲ ಕರ್ಕೊಂಡೋಗಿ ಅಲ್ಲಿ ಬಿಡ್ತಾರೆ. ಅಲ್ಲಿ ಬಿಟ್ಟ ಮೇಲೆ ಚಿತ್ರಗುಪ್ತ ಬಂದ್ಬಿಟ್ಟು, ಗೊತ್ತು ನೀವೆಲ್ಲ ಬರ್ತೀರಾ ಅಂತ, ಬನ್ನಿ ಅಂತ ಅವರಲ್ಲಿ ನಮಗೆ ಸಿಲ್ವರ್ ಕಾರ್ಡ್ ಕೊಡ್ತಾರೆ. ಅಂದರೆ ಅಂಬೆಲಿಕಸ್ ಕಾರ್ಡು. ಅದು ಬಂದು ನಮ್ಮ ಸೂಕ್ಷ್ಮ ಶರೀರ ನಮ್ಮ ಫಿಸಿಕಲ್ ಬಾಡಿಗೆ ಅಟ್ಯಾಚ್ ಆಗ್ತದೆ. ಪ್ಲಸ್ ಅದು ಸ್ವಲ್ಪ ವೆಯ್ಟ್ ಕೊಡ್ತದೆ. ಕೊಟ್ಬಿಟ್ಟು ಅವ್ರು ಹೇಳ್ತಾರೆ, ನೋಡಿ ಇವಾಗ ನೀವು ಹೆಂಗೆ ಹೋಗ್ತಾ ಇದ್ದೀರೋ ಅದೇ ಥರ ನೀವು ಬಂದು ವಾಪಸ್ಸು ಇದು ಕೊಡಬೇಕು ನೀವು ಅಂತ ಕೊಟ್ಬಿಟ್ಟು ನಾವು ಅಲ್ಲಿಂದ ಬರ್ತೀವಿ ವಾಪಸ್ಸು. ಬಂದಮೇಲೆ ಸ್ವಲ್ಪ ಕೆಳಗಡೆ ಇಳಿತೀವಿ, ತಿರ್ಗಾ ನಮ್ಮ ಕೈನಲ್ಲಿ ಕೆಳಗಡೆ ಇಳಿಯೋಕ್ಕಾಗಿಲ್ಲ, ಆ ವೆಯ್ಟು ಪ್ರಾಪರ್ ಇಲ್ಲ. ಸೊ ಆವಾಗ ಏನು ಮಾಡ್ತಾರೆ, ಈ ಸೆವೆನ್ ಗೈಡ್ಸು ಇಂದ್ರವನ್ನು ಬೇಡ್ಕೊಳ್ತಾರೆ, ನೀನು ಏನಾದ್ರು ಮಾಡಪ್ಪ ಅಂತ. ಆವಾಗ ಇಂದ್ರ ಏನು ಮಾಡ್ತಾರೆ, ಥಂಡರ್ ಆ್ಯಂಡ್ ಲೈಟ್ನಿಂಗು ಕ್ರಿಯೇಟ್ ಮಾಡ್ತಾರೆ. ಮಳೆ ಜೋರಾಗಿ ಬರ್ತದೆ. ಆ ಮಳೆ ಬರ್ತಾ ಇರುವಾಗ ಆ ಡ್ರಾಪ್ಸ್ನಲ್ಲಿ ಸ್ಟ್ಯಾಟಿಕ್ ಎಲೆಕ್ಟ್ರಿಸಿಟಿ ಕ್ರಿಯೇಟ್ ಆಗ್ತದೆ ಲೈಟ್ನಿಂಗ್ನಲ್ಲಿ. ಈ ಆತ್ಮಗಳು ಹೋಗಿ ಸೇರ್ಕೊಳ್ತದೆ. ಆವಾಗ ವೆಯ್ಟ್ ಬರ್ತದೆ. ಈ ಆತ್ಮಗಳು ಕ್ಲೀನಾಗಿ ಇಳಿದು ಬಿಡ್ತದೆ ಭೂಮಿಗೆ. ಭೂಮಿಗೆ ಇಳಿದು ಕೆಳಗಡೆ ಹೋಗಿ ಈ ಪ್ಲ್ಯಾಂಟ್ಸ್ ರೂಟ್ಸ್ ಇದೆಯಲ್ಲ ಅದನ್ನೆಲ್ಲ ಹೋಗಿ ಸೇರಿಕೊಂಡು ಆ ಹಣ್ಣುಗಳು ಕಾಯಿನಲ್ಲಿ ಹೋಗಿ ಸೇರ್ತದೆ. ಇದನ್ನು ಮೇಲ್ ಗಂಡಸರು ಮಾತ್ರ ಇದನ್ನು ತಿಂತಾರೆ. ತಿಂದ ಮೇಲೆ ಅದು ಏನಾಗ್ತದೆ, ಬ್ಲಡ್ ಸ್ಟ್ರೀಮ್ನಲ್ಲಿ ಹೋಗ್ತದೆ. ಆವಾಗ ತಿರ್ಗಾ ನಾವು ಪರಬ್ರಹ್ಮನ ಧ್ಯಾನ ಮಾಡ್ತೀವಿ. ಈ ಥರ ನಾವು ಬ್ಲಡ್ ಸ್ಟ್ರೀಮ್ನಲ್ಲಿ ಹೋಗ್ತಾ ಇದ್ದೀವಿ, ಎಲ್ಲಿ ಹೋಗಿ ಸೆಟ್ಲ್ ಆಗೋದಂದ್ರೆ ಆವಾಗ ಪರಬ್ರಹ್ಮ ಹೇಳ್ತಾರೆ, ಇದೇ ಕೊನೆ ಸಮಯ, ಕೊನೆ ಟೈಪ್ ಟೈಮು, ನಾವು ಬಂದ್ಬಿಟ್ಟು ನಾವು ನೀವು ಬಂದ್ಬಿಟ್ಟು ನನ್ನ ಕನೆಕ್ಟ್ ಆಗೋದು, ನೆಕ್ಸ್ಟ್ ನೀವು ನನಗೆ ಕನೆಕ್ಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಅವ್ರ ಆಶೀರ್ವಾದ ಮಾಡ್ತಾರೆ. ನಾವೆಲ್ಲ ಹೋಗಿ ಗಂಡಸರು ಟೆಸ್ಟಿಕಲ್ಸ್ನಲ್ಲಿ ಕೂತ್ಕೊಳ್ತೀವಿ. ಕೂತ್ಕೊಂಡ್ಮೇಲೆ ಆಮೇಲೆ ಏನಾಗ್ತದೆ, ಕನ್ಯಾದಾನ ಬರ್ತದೆ. ಅದೇ ಅಂದರೆ ಮದುವೆ, ಕನ್ಯವನ್ನು ಆ ಆತ್ಮಕ್ಕೆ ದಾನವಾಗಿ ಕೊಡ್ತಾರೆ. ಕೊಟ್ಟ ಮೇಲೆ ಆವಾಗ ಇದು ಶೋಭನ ಆಗುವಾಗ ಟ್ರಾನ್ಸ್ಫರ್ ಆಗ್ತದೆ. ಆಮೇಲೆ ಆ ಆತ್ಮ ಬಂದು it takes charge. ಆ ಫೀಟಸ್ ಇದಾಗಿ ಗೊತ್ತಲ್ಲ ಆಮೇಲೆ ಪ್ರೊಸೆಸ್ ಹೆಂಗಾಗ್ತದೆ. ಒಂಬತ್ತು ತಿಂಗಳು ಆತ್ಮ ಬಂದ್ಬಿಟ್ಟು ಮನೋನ್ಮಯ ಕೋಶ ಮೇಲೆ ಯಾವ ಥರ ಪ್ರಿಂಟ್ ಇರ್ತದೋ ಅದೇ ಥರ ಆ ಬಾಡಿನ ಕ್ರಿಯೇಟ್ ಆಗ್ತದೆ.
Nine months nine days nine minutes ಅಂತ ಇರ್ತದೆ. ಆ ಮಗು ಆಚೆ ಬರುವಾಗ ಆವಾಗ ಸೂರ್ಯ ಭಗವಾನ್ ಬಂದ್ಬಿಟ್ಟು ಪ್ರಾಣಮಯ ಕೋಶ ಕೊಡ್ತಾರೆ, ಇಂಡ್ಯೂಸ್ ಮಾಡ್ತಾರೆ ಪ್ರಾಣ. ಆಮೇಲೆ ಅನ್ನಮಯ ಕೋಶ ಕೊಡ್ತಾರೆ. ಆವಾಗಲೇ ಆ ದ ಆತ್ಮ ಬಂದ್ಬಿಟ್ಟು ಬೇಬಿ ಬಂದ್ಬಿಟ್ಟು ಅಳೋದು, ಜೀವ ಬರೋದು. ಇದು ಬಂದ್ಬಿಟ್ಟು ಡಿಸೆಂಟ್ ಆಫ್ ಆತ್ಮ.
ಸರ್, ಒಂದು ಡೌಟ್ ಇದೆ. ಈಗ ನೀವು ಬ್ಲೂ ಪ್ರಿಂಟ್ ಅಂತ ಹೇಳಿದ್ರಿ, ಏನು ಮನೋನ್ಮಯ ಕೋಶ ಮೇಲೆ ಬ್ಲೂ ಪ್ರಿಂಟ್ ಇರುತ್ತೆ, ಅದ್ರ ಪ್ರಕಾರ ಸೋಲು ಬಾಡಿನ ಪ್ರಿಪೇರ್ ಮಾಡ್ಕೊಂಡು ಹೋಗೋದು.
ಹಾಂ ಹೌದು, ಪ್ರಿಪೇರ್ ಮಾಡ್ಕೊಳ್ತದೆ.
ಬಟ್ ನಾವು ಈಗ ಕೆಲವು ಬೇಬೀಸ್ ಇರ್ತದೆ, ಕಂಜೆನಿಟಲ್ ಅನಾಮಲಿ ಅಂತಾರೆ, ಹುಟ್ಟುತ್ತಾನೆ ಏನೋ ಒಂದು ಕೈ ಇಲ್ದಿರ ಕಾಲು ಇಲ್ದಿರೋದು ಅಥವಾ ಏನೋ ಒಂದು ತೊಂದರೆ ಇಟ್ಕೊಂಡ.
ಅದೆಲ್ಲ ಬಂದ್ಬಿಟ್ಟು ಅವ್ರವ್ರ ಕರ್ಮದಿಂದ ಪೂರ್ವಜನ್ಮ.
ಹ್ಞೂ
ಇದು ಬಂದ್ಬಿಟ್ಟು ನಾನು ಹೇಳೋದು ಬಂದ್ಬಿಟ್ಟು ಫಸ್ಟ್ ಫಸ್ಟ್ ಆತ್ಮ ಹೆಂಗೆ ಬಂತು ಅದು ನೀವು ಕೇಳ್ತಾ ಇರೋದು.
ಹ್ಞೂ
This is after the athma comes, takes many births, ಆಮೇಲೆ ನಿಮ್ಮ ಮೆಡಿಕಲ್ ಪ್ರಾಬ್ಲಮ್ ಬರೋದು ಇದು.
ಹ್ಞೂ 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 ಹ್ಞೂ
So when the first time the athma comes, it will born in a perfect condition.
ಓ
ಆವಾಗ ಏನು ಕೈ ಇದಾಗಲ್ಲ, ಕಾಲು ಇದಾಗಲ್ಲ, ಹೆಂಗೆ ಮನೋನ್ಮಯ ಕೋಶದಲ್ಲಿ ಪರ್ಫೆಕ್ಟಾಗಿ ಒಂದು ಹ್ಯೂಮನ್ ಬಾಡಿ ಇರ್ತದೋ ಆ ಥರ ಹುಡ್ತಾರೆ.
ಏನು ಸೊ ರಿಪೀಟ್ ಆಗಬೇಕಾದ್ರೆ ಈ ಥರ ಡಿಫೆಕ್ಟ್ ಆದರೆ
ಇದು ಏನಾಗ್ತದೆ ಅಂದರೆ, ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ನೀವು ಬಂದು ಹುಡ್ತೀರಾ, ಬಂದು ಬೆಳಿತೀರಾ, ಬೆಳೆದ ಮೇಲೆ ಸ್ವಲ್ಪ ಹನ್ನೆರಡು ವರ್ಷ ತನಕ ನಿಮಗೆ ಕರ್ಮ ಅಂಟಲ್ಲ, ಅದು ಒಂದು ರೂಲ್ ಆಫ್ ಗಾಡ್ ಅದು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಿಮಗೆ ಬುದ್ಧಿ ವರ್ಕೌಟ್ ಆಗ್ತದೆ. ಈ ಬುದ್ಧಿನ ಭಗವಾನ್ ಕೊಟ್ಟಿರೋದು ಒಳ್ಳೇದು ಯೂಸ್ ಮಾಡಬೇಕು, ನೀವು ಅನಲೈಸ್ ಮಾಡಬೇಕು ಯಾವುದು ಒಳ್ಳೆ ದಾರಿ ಯಾವುದು ಕೆಟ್ಟದಂತ. ಇವಾಗ ಒಂದು ಲಡ್ಡು ಇದೆ, ಆ ಲಡ್ಡುನ ತಿಂದರೆ ನಿಮಗೆ ಅದನ್ನು ಎಕ್ಸ್ಪೀರಿಯನ್ಸ್ ಗೊತ್ತಾಗ್ಬಿಡ್ತದೆ. ನೀವೇನು ಮಾಡ್ತೀರಾ, ಇಲ್ಲ ನಾನು ಇನ್ನೂ ಒಂದು ನಾಲ್ಕು ಲಡ್ಡು ತಿನ್ಬೇಕಂತ ತಿಂತೀರಾ, ಅದೇನಾಗ್ತದೆ, ಆ ಒಂದು ಲಡ್ಡು ಎಕ್ಸ್ಪೀರಿಯನ್ಸ್ನ ಆ ಮನೋನ್ಮಯ ಕೋಶ ಆತ್ಮಕ್ಕೆ ಸೇರಿಸ್ತದೆ. ಮಿಕ್ಕಿದ ನಾಲ್ಕು ಲಡ್ಡು ಎಕ್ಸ್ಪೀರಿಯನ್ಸ್ ಏನಾಗ್ತದೆ, ಮನೋನ್ಮಯ ಕೋಶ ಮೇಲೆ ಕೋಟಾಗ್ಬಿಡ್ತದೆ.
ಹ್ಞೂ
ಈ ಥರ ನೀವು ಸಿಕ್ ಬೇ ಬೇಕಂತ ನೀವು ಆಸೆಪಟ್ಟು ನೀವು ನಿಮ್ಮ ಎಕ್ಸ್ಪೀರಿಯನ್ಸಸ್ನ ಜಾಸ್ತಿ ಆಗಿ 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 ಮನೋನ್ಮಯ ಕೋಶ ಮೇಲೆ ಫುಲ್ಲು ಕೋಟ್ ಆಗಿಬಿಡ್ತದೆ. ಆತ್ಮಕ್ಕೆ ಏನು ಮಾಡೋಕ್ಕೆ ಗೊತ್ತಾಗಲ್ಲ. It cannot have any vision outside.
ಹ್ಞೂ
ಇದು ನೀವು ಇಲ್ಲಿ ಸಿಕ್ಕಾಕೊಳ್ತೀರ, ತಿರ್ಗಾ ಅದೇ ಆಗೋದು. ಇದು ನಿಮ್ಮ ಆನ್ಸರು.
ಹ್ಞೂ ಸೊ ನೆಕ್ಸ್ಟ್ ಟೈಮ್ ಅದು ಕರ್ಮ ಮಾಡಿದಾಗ ಕಾಣೋದಿಲ್ಲ ಅದಕ್ಕೆ ಪ್ರಿಪೇರ್.
ನೆಕ್ಸ್ಟ್ ಟೈಮ್ ಈ ಕರ್ಮ ಮಾಡ್ತಾರಲ್ಲ, ಆವಾಗ ಏನಾಗ್ತದೆ, ಈ ಬ್ಲೂ ಪ್ರಿಂಟ್ ಮೇಲೆ ಆ ಕರ್ಮ ಇರ್ತದೆ ಮನೋನ್ಮಯ ಕೋಶ ಮೇಲೆ. ಸೊ ಇದು ನೆಕ್ಸ್ಟ್ ಸ್ಟೇಜ್ನಲ್ಲಿ ಹೇಳ್ತೀನಿ. ಇವಾಗ ಬಂದ್ಬಿಟ್ಟು ಇಷ್ಟು ಆಯಿತು. ಇವಾಗ ಏನಾಗ್ತದೆ, ಮನುಷ್ಯ ಬಂದ್ಬಿಟ್ಟು ಜನ್ಮ ತೆಗೆದು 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 ಕೊನೆಯಲ್ಲಿ ಒಂದು ಸ್ಟೇಜ್ಗೆ ಅವನಿಗೆ ತಿಳುವಳಿಕೆ ಬರ್ತದೆ, ನಾನು ಇಲ್ಲಿರೋನಲ್ಲ, ನಾನು ಬಂದ್ಬಿಟ್ಟು ಬೇರೆ ಲೋಕದಿಂದ ಬಂದಿದ್ದೀನಿ, ಸೊ ಇದಕ್ಕೆ ದಾರಿ ಬೇಕಂತ. ಆವಾಗ ಈ ಸೆವೆನ್ ಗೈಡ್ಸ್ ಬಂದು ಥ್ರೂ ಗುರು ಮೂಲಕ ಇಲ್ಲ ಋಷಿ ಮೂಲಕ ಅವ್ರನ್ನ ಕನೆಕ್ಟ್ ಆಗ್ತಾರೆ. ಕನೆಕ್ಟ್ ಆಗಾಗ ಅವ್ರೇನು ಮಾಡ್ತಾರೆ, ಆ ಸ್ಪಿರಿಚುವಲ್ ಸಾಧನೆ ಧ್ಯಾನವನ್ನು ನಿಮಗೆ ಹೇಳ್ಕೊಡ್ತಾರೆ. ಆ ಸ್ಪಿರಿಚುವಲ್ ಸಾಧನೆ ಧ್ಯಾನವನ್ನು ಹೇಳ್ಕೊಡುವಾಗ ಗುರು ಅವನು ಏನು ಮಾಡ್ತಾನೆ, ಅವನ ಯೋಗ ಶಕ್ತಿನಿಂದ ನಿಮ್ಮ ಸ್ಪೈನಲ್ ಕಾರ್ಡ್ ಕೆಳಗಡೆ ಬಂದ್ಬಿಟ್ಟು ಕುಂಡಲಿನಿ ಶಕ್ತಿ ಅಂತ ಒಂದಿರ್ತದೆ, ಅದನ್ನು ಜಾಗೃತ ಮಾಡ್ತಾರೆ. ಅದು ಅವೇಕನ್ ಆಗಿ ನೀವು ಧ್ಯಾನ ಮಾಡ್ತಾ ಮಾಡ್ತಾ ಅದು ಮೇಲೆ ಬರ್ತದೆ. ಯಾವಾಗ ಒಂದು ಚಕ್ರಕ್ಕೆ ಮೂಲಾಧಾರ ಚಕ್ರಕ್ಕೆ ಬರ್ತದೋ ಆವಾಗ ಆ ಚಕ್ರ ಬಂದು it's a power generator, ಅದು ಆ್ಯಕ್ಟಿವೇಟ್ ಆಗ್ತದೆ. ಸೊ ಆವಾಗ ಒಂದು ಸಾರ್ಟ್ ಆಫ್ ಎನರ್ಜೀಸ್ ಬರ್ತದೆ. ಆ ಥರ ಒಂದೊಂದು ಚಕ್ರ ಒಂದೊಂದು ಚಕ್ರಕ್ಕೆ ನೀವು ಹೋಗ್ತಾ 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 ಏನಾಗ್ತದೆ, ಎನರ್ಜೀಸ್ ಬರ್ತಾ ಇರ್ತದೆ. ಈ ಎನರ್ಜೀಸ್ನ ನಾವು ಬಂದ್ಬಿಟ್ಟು ಸಿದ್ಧಿಗಳು ಅಂತೀವಿ. ಈ ಸಿದ್ಧಿಗಳು ಬಂದ್ಬಿಟ್ಟು it is very attractive. ಅದು ಪವಾಡ ಮಾಡೋಕ್ಕೆ ನಿಮಗೆ ಟೆಂಪ್ಟ್ ಮಾಡ್ತದೆ, ಎಲ್ಲ ಮಾಡ್ತದೆ. ಇದರಲ್ಲಿ ಸಾಕಷ್ಟು ಅವರು ಇದರಲ್ಲಿ ಸಿಕ್ಕಾಕೊಳ್ತಾರೆ. ಅವರು ಸಿಕ್ಕಾಕೊಂಡು ಏನು ಮಾಡ್ತಾರೆ, ಅವರು ಸೆಲ್ಫ್ ಫೇಮ್ಗೆ, ಅವರು ಹಣ ಮಾಡೋಕ್ಕೆ, ಅವರು ಮಾಯಾಮಂತ್ರ ಮಾಡೋಕ್ಕೆ, ಜನಗಳನ್ನ ಆಕರ್ಷಣೆ ಮಾಡೋಕ್ಕೆ ಇದನ್ನು ಯೂಸ್ ಮಾಡ್ಕೊಳ್ತಾರೆ. ಆ್ಯಕ್ಚುಲಾಗಿ ಇದನ್ನು ಯೂಸ್ ಮಾಡಬಾರ್ದು. ಇದನ್ನು ಹಂಗೆ ನಾವು ಸ್ಟೋರ್ ಮಾಡಿ ನಾವು ಇಲ್ಲಿಂದ ಸಹಸ್ರಾರ ಚಕ್ರಕ್ಕೆ ಬಂದ್ಬಿಟ್ಟು ನಾವು ಸಮಾಧಿ ಸ್ಟೇಜ್ ಬಂದು ವಿಹಂಗ ಮಾರ್ಗಕ್ಕೆ ಬರ್ತೀವಿ. ಆವಾಗ ನಮಗೆ ಈ ಸೋಲ್ ಬಂದ್ಬಿಟ್ಟು ಕಾಣಿಸ್ತದೆ, ನಾವು ಇಲ್ಲಿರೋವಲ್ಲ, ನಾವು ಪರಬ್ರಹ್ಮ ಲೋಕಕ್ಕೆ ಬಂದೀವಿ, ನಾವು ವಾಪಸ್ ಹೋಗಬೇಕು ಅಂತ. You prepare yourself and ಇಲ್ಲಿಂದ ಶೂಟ್ ಹಾಕ್ತೀವಿ ನೀವು. ಆ ಶೂಟ್ಗೆ ನಿಮಗೆ ಫ್ಯೂಲ್ ಬೇಕು. ಆ ಫ್ಯೂಲೇ ಈ ಎನರ್ಜಿ, ಈ ಸಿದ್ಧಿಸೆಲ್ಲ. ಅದನ್ನ ಇಟ್ಕೊಂಡು ನೀವು ಇಲ್ಲಿಂದ ಶೂಟ್ ಆಗಿ ನೀವು ಪರಬ್ರಹ್ಮ ಲೋಕಕ್ಕೆ ವಾಪಸ್ ಹೋಗ್ತೀರ. This is descent of athma and ascent of athma. ಇವಾಗ ಇಲ್ಲಿರುವಾಗ ಏನಾಗ್ತದೆ, ನಾವು ಕರ್ಮಗಳು ಮಾಡ್ತೀವಿ. ನೀವು ಹೇಳಿದ್ರಲ್ಲ, ಒಂದು ಕೈ ಇರಲ್ಲ, ಒಂದು ಕಾಲಿರಲ್ಲ, ಕಣ್ಣಿರಲ್ಲ ಇದಂತ. ಇವ್ರು ಮಾಡಿದ ಕರ್ಮಕ್ಕೆ ಇವ್ರು ಬಂದು ಹುಡ್ತಾರಲ್ಲ, ಅದು ಮನೋನ್ಮಯ ಕೋಶನೆಲ್ಲ ಅದು ಕಟ್ಟಾಗಿರ್ತದೆ. ಸೊ ಅದು ಅವ್ರು ಅನುಭವಿಸ್ತಾರೆ ಅವರು.
ಸೊ ಇನ್ನೊಂದೇನೋ ಡೌಟ್.
ಸರ್ ಆಮೇಲೆ ಸರ್, ಈಗ ಕೆಲವ್ರಿಗೆ ದಾನಗಳು ಮಾಡ್ತಾರೆ, ಕಣ್ಣು ದಾನ, ಕಿಡ್ನಿ ದಾನ,
ಹ್ಞೂ.
ಹ್ಞೂ ಹ್ಞೂ
ಈ ಕೆಲವೊಂದು ಬಾಡಿ ಪಾರ್ಟ್ಸ್ಗಳನ್ನ ದಾನ ಮಾಡಿ ಸಾಯ್ತಾರೆ, ಸಾಯೋ ಟೈಮ್ನಲ್ಲಿ ಡೊನೇಟ್ ಮಾಡೋದು.
ಹ್ಞೂ
ಕೆಲವೊಂದು ಬೇರೆ ಧರ್ಮಗಳಲ್ಲಿ ಏನಾಗಿದೆ, ಈ ಥರ ನೀವು ಸತ್ತ ಮೇಲೆ ಆದರೂ ಸರಿಯೇ ಈ ಥರ ಬಾಡಿ ಪಾರ್ಟ್ಸ್ಗಳನ್ನ ದಾನ ಮಾಡಿಬಿಟ್ರೆ ನೆಕ್ಸ್ಟ್ ಬರೋ ಬರ್ತಲ್ಲಿ ನಿಮ್ಮ ಆ ಪಾರ್ಟ್ಸ್ಗಳು ಕಳ್ಕೊತೀರ ನೀವು, ಇರೋದಿಲ್ಲ. ಕಣ್ಣು ದಾನ ಮಾಡಿದ್ರೆ ನೆಕ್ಸ್ಟ್
ಯಾವ ಧರ್ಮ ಹೇಳಿರೋದು ಈ ಥರ?